ಸಾರ್ವಜನಿಕ ಜಾಗದಾಗ ಪೆಟ್ರೋಲ್ ಬಂಕ ಸೇಫ್ ಇರ್ತೈತಿ. ಇದನ್ನ ಹಚ್ಕೊಂಡು ಮಲ್ಕೊಳಕ್ ಬರ್ತೈತಿ. ಹಾಂ, 150 ಕಿಲೋಮೀಟ್ರ ರೇಸ್ ಆಗಿ ಹೊಡೆದಿದ್ದು ನಿಮ್ಗೆ ಯಾವ್ದು 150 ಕಿಲೋಮೀಟ್ರ್
ಅಯೋಧ್ಯಕ್ಕೆ ಹೋಗೋಣ.
ಪೂಜೆ ಮಾಡಿದ್ರೆ ಹೇಳ
ಶಾಲ್ ಕೊಡು.
ಸನ್ಮಾನ ಮಾಡಪ್ಪ ನೋಡ್ರಿ, ಹಾಕ್ಬರ್ರಿ.
ಹ್ಮ್, ಆಯ್ತು.
ಹಾಂ, ಹ್ಞೂ ಹ್ಞೂ
ಸೈಕಲ್.
ಸೈಕಲ್.
ಹೋಗಿ ಹಾಕಿಬಿಡು ಸಾಕು. ಕೊಟ್ಟು ಯಶಸ್ವಿಯಾಗಿ ಬಾ. ಒಳ್ಳೆಯ ಏನೇ ಸಮಸ್ಯೆ ಇದ್ದಾಗ ಮತ್ತು ಅವ್ನ ಗೆಳೆಯ ಅದಾನ, ನಾವು ಇದ್ದೀವಿ. ಮಾತು ಬರೋಣ ಬಾ.
ಪೃಥ್ವಿಯವರ 12 ಜ್ಯೋತಿರ್ಲಿಂಗಕ್ಕೆ ಹೋಗುವ ಪ್ರಯಾಣಕ್ಕೆ
ಜಯವಾಗಲಿ.
ಪೃಥ್ವಿಯವರ 12 ಜ್ಯೋತಿರ್ಲಿಂಗ ಪ್ರಯಾಣಕ್ಕೆ ಜಯವಾಗಲಿ. ಪೃಥ್ವಿಯವರ 12 ಜ್ಯೋತಿರ್ಲಿಂಗ ಪ್ರಯಾಣಕ್ಕೆ ಜಯವಾಗಲಿ.
ಏನ್ ಮತ್ತೇನು ಹೇಳೋದೈತೆ ಇಲ್ಲಲ್ಲ?
ಜರ್ನಿ ಅಣ್ಣ.
ತಂದು ಹಂಚಿದ ಇಡೀ ನಗರಕ್ಕೆ ಬಹಳಷ್ಟು ಹೆಮ್ಮೆ ನಾವೆಲ್ಲರೂ ಪಟ್ಕೊಂಡಂಥದ್ದು. ಸಾಹಸ ಪ್ರವೃತ್ತಿಯ ಯುವಕರು ಬೇಕು, ಯುವಕರಲ್ಲಿ ಸಾಹಸ ಪ್ರವೃತ್ತಿ ಬರುವಂಥದ್ದು. ವಿಧಾಯಕ ಕಾರ್ಯಕ್ರಮಗಳು ಮಾಡ್ತಾ, ನಾಡು ನುಡಿಯ ಸೇವೆ ಮಾಡ್ತಾ, ಜೊತೆಗೆ ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆಗಳನ್ನು ಎತ್ತಿ ಹಿಡಿತಾ, ದೈವಿ ಕೇಂದ್ರಗಳನ್ನು, ಯಾತ್ರಾ ಸ್ಥಳಗಳನ್ನು ಈ ಸಣ್ಣ ವಯಸ್ಸಿನಲ್ಲಿ ಭಕ್ತನಾಗಿ 12 ಜ್ಯೋತಿರ್ಲಿಂಗಗಳಿಗೆ ಭೇಟಿ ಕೊಟ್ಟು ಅವನ ಪುಣ್ಯ ನಮಗೂ ಕೂಡ ಒಬ್ಬ ಗೆಳೆಯನಾಗಿ ಸಲ್ಸ್ತ ನಮ್ಮೆಲ್ಲರಿಗೂ. ಅವನ ಯಾತ್ರೆ ಯಶಸ್ವಿಯಾಗಲಿ, ಅವನ ಸಾಹಸ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬರಲಿ, ಸುರಕ್ಷಿತವಾಗಿ, ಕ್ಷೇಮವಾಗಿ ನಮ್ಮೆಲ್ಲರ ಹಿರಿಯರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ, ನಮ್ಮೆಲ್ಲ ಈ ರಕ್ಷಣಾ ವೇದಿಕೆಯ ಶುಭೇಚ್ಛೆಗಳನ್ನು ಹೊತ್ಕೊಂಡು ಅವನು ಸಾಗಿ 12 ಜ್ಯೋತಿರ್ಲಿಂಗಗಳನ್ನು ದರ್ಶನ ಮಾಡಿಕೊಂಡು ಪುಣ್ಯವಂತನಾಗಿ ಆರೋಗ್ಯ ಪೂರ್ಣ ವ್ಯವಸ್ಥೆಯೊಂದಿಗೆ ನಗರಕ್ಕೆ ಶೀಘ್ರವಾಗಿ ಅವಧಿಯಲ್ಲಿ ಬರಲಿ ಅನ್ನುವಂಥ ಶುಭಾಶಯಗಳನ್ನು ನಾನು ಕೂಡ ನಿಮ್ಮೆಲ್ಲರ ಪರವಾಗಿ.